ಒಂದೇ ದಿನದಲ್ಲಿ ಏಳು ಕ್ರಷರ್ ಬಂದ್. AK news ವಾಹಿನಿಯ ಮುಖ್ಯ ವರದಿಗಾರರು, ಮಾಹಿತಿ ಹಕ್ಕು ಬಳಕೆದಾರರು ಹಾಗೂ ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯ್ ರವರು ನೀಡಿದ ದೂರಿನ ಮೇರೆಗೆ ಏಳು ಕ್ರಷರ್ಗಳು ಬಂದ್. ಮಾಹಿತಿ ಹಕ್ಕು ಬಳಕೆದಾರರು, ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಎಕೆ ವಾಹಿನಿಯ ಮುಖ್ಯಸ್ಥರಾದ ಅಮೃತ ಜಯರಾಮ್ ರವರ ತಂಡದ ಹೋರಾಟಕ್ಕೆ ಸಿಕ್ಕ ಭರ್ಜರಿ ಗೆಲುವು. ಮಾಹಿತಿ ಹಕ್ಕು ಕಾಯ್ದೆಯಡಿ ಮಾಹಿತಿ ಪಡೆದು ಅಕ್ರಮವಾಗಿ ಹಾಗೂ ಸರ್ಕಾರದ ಆದೇಶದ ಸುತ್ತೋಲೆಗಳನ್ನ ಗಾಳಿಗೆ ತೂರಿ ಕುಣಿಗಲ್ ತಾಲೂಕಿನಲ್ಲಿ ತರೀಕೆರೆ ಗ್ರಾಮದಲ್ಲಿ ಅಕ್ರಮವಾಗಿ ಸ್ಥಾಪಿತಗೊಂಡಿದ್ದ Balaji crusher, SPB crusher, Bengaluru aggregated industries crushers, VPS rock sand crusher, SA enterprises crushers, SVB crushers, Mata properties private ಲಿಮಿಟೆಡ್ನ ಇನ್ಸ್ಟಾ ಪ್ರಾಡಕ್ಟ್ಸ್ ಕ್ರಷರ್ಗಳನ್ನ ಕ್ಲೋಸ್ ಮಾಡಲಾಗಿದೆ. ಕರ್ನಾಟಕದ ಇತಿಹಾಸದಲ್ಲೇ ಒಂದೇ ದಿನದಲ್ಲಿ ಏಳು ಕ್ರಷರ್ಗಳು ಬಂದಾಗಿರುವುದು ಇದೇ ಮೊದಲು. ಮಾಹಿತಿ ಕಾಯ್ದೆಯಡಿ ಮಾಹಿತಿ ಅರ್ಜಿ ಸಲ್ಲಿಸಿ, ದಾಖಲೆಗಳನ್ನ ಕಲೆ ಹಾಕಿ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ನೀಡಿ, ತನಿಖೆಗೆ ಒಳಪಡಿಸಿ, ನಂತರ ತನಿಖೆಗೆ ಸಹಕರಿಸಿ, ಸತತ ಪ್ರಯತ್ನದ ನಂತರ ಸಿಕ್ಕ ಗೆಲುವು ಇದಾಗಿದೆ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿ ಮಾಹಿತಿ ಹಕ್ಕು ಕಾಯ್ದೆಯ ಪಾರದರ್ಶಕತೆ ಕಾಪಾಡಿಕೊಂಡು ಮಾಹಿತಿ ಹಕ್ಕು ಬಳಕೆದಾರರು, ಸಾಮಾಜಿಕ ಹೋರಾಟಗಾರರಾದ ಶ್ರೀಯುತ ಧನಂಜಯರವರಿಗೆ ಹಾಗೂ ಮಾಹಿತಿ ಹಕ್ಕು ಬಳಕೆದಾರರಾದ ಶ್ರೀಮತಿ ಅಮೃತ ಜಯರಾಮ್ ರವರ ತಂಡದ ಹೋರಾಟದ ಫಲಶ್ರುತಿ ಇದಾಗಿದೆ.